ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ನಮ್ಮ ಕನ್ನಡಿಗರಿಗೆ, ನಮ್ಮ ಕನ್ನಡ ಜನತೆಗೆ ಯಾವ ಥರ ನಾನು ಕೃತಜ್ಞತೆ ಹೇಳಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಿಜವಾಗ್ಲೂ ನಾನು ಬಿಗ್ಬಾಸ್ ಮನೆ ಒಳಗಡೆ ಇದ್ದಾಗ ಹೊರಗಡೆ ನನಗೆ ಈ ಥರ ಸಪೋರ್ಟ್ ಸಿಗ್ತೈತೆ, ಈ ಥರ ನನ್ನ ಎಲ್ಲ ಪ್ರೀತಿಸ್ತವ್ರೆ, ಆ ಪ್ರೀತಿ ಪ್ರೋತ್ಸಾಹ ಕೊಡ್ತವ್ರೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸಖತ್ ಖುಷಿ ಆಯಿತು ಆಚೆಗೆ ಬಂದಾಗ. ಇನ್ನೂ ನನಗೆ ನಾನೇ ನಂಬೋಕೈತಿಲ್ಲ. ಆಮೇಲೆ ನನಗೆ ಸಖತ್ ಖುಷಿ ಆಗೋದೇನೆಂದರೆ ನಮ್ಮ ಯೋಧರಾಗಿರ್ಬೋದು, ಅವ್ರು ವೀಡಿಯೋ ಮಾಡಾಕ್ತಾರೆ. ಆಮೇಲೆ ನಮ್ಮ ಕನ್ನಡ ಜನತೆ ಅಲ್ದೇ ಬೇರೆ ರಾಜ್ಯದವರು, ಆಂಧ್ರ, ತಮಿಳ್ನಾಡು, ಬೇರೆ ದೇಶದಲ್ಲಿರೋರು, ಆಮೇಲೆ ನಮ್ಮ ರೈತರು ಈ ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಕಿಚ್ಚೊಡಿಬೇಕಾದ್ರೆ ಹಸುಗಳ ಮೇಲೆಲ್ಲ ನನ್ನ ಚಿತ್ರ ಬಿಡಿಸ್ಕೊಂಡು ಫೋಟೋ ಹಾಕೊಂಡೆಲ್ಲ ಸಖತ್ ಸಪೋರ್ಟ್ ಮಾಡಿದ್ರು. ಆಮೇಲೆ ನಮ್ಮ ಆಟೋ ಡ್ರೈವರ್ಸು ಸ್ಟಿಕ್ಕರ್ಸ್ ಎಲ್ಲ ಹಾಕೊಂಡು, ಆಮೇಲೆ ಪಾಪ ಈ ಟ್ಯಾಟೋ ಹಾಕೊಂಡು ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಪಾಪ, ಆ ಟ್ಯಾಟೋ ಎಲ್ಲ ಹಾಕೊಂಡು ಅಷ್ಟೊಂದು ಪ್ರೀತಿ ತೋರಿಸಿದ್ರು. ಒಬ್ರು ಇಬ್ರು ಅಂತ ಹೇಳೋಕ್ಕಾಗೋದಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಅಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ಟು ಈಗಲೂ ಕೊಡ್ತಾ ಇದ್ದೀರಿ. ನಿಜವಾಗ್ಲೂ ನಾನು ಬದುಕಿರೋವರೆಗೂ ಇನ್ನೊಂದು ಸಖತ್ತು ನಾನು ಸಖತ್ತು ಆಶ್ಚರ್ಯ ಆಗಿದ್ದು, ಖುಷಿಯಾಗಿದ್ದು, ಸೊ ನಮ್ಮ ಮೀಡಿಯಾ, ನಮ್ಮ ನ್ಯೂಸ್ ಚಾನೆಲ್ಗಳು ಅಷ್ಟೊಂದು ಸಪೋರ್ಟ್ ಮಾಡಿದ್ರು ನಂದು. ಆಮೇಲೆ ನಮ್ಮ ಸೋಷಿಯಲ್ ಮೀಡಿಯಾದವರು, ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಿಜವಾಗ್ಲೂ ಒಂದೇ ಒಂದು ನನ್ನ ಬಗ್ಗೆ ಒಂದು ನೆಗೆಟಿವ್ ವಿಡಿಯೋ ಆಗಲಿ, ಒಂದು ಟ್ರೋಲ್ ವಿಡಿಯೋ ಆಗಲಿ ಸತ್ಯವಾಗ್ಲೂ ನೋಡಿಲ್ಲ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರಲಿ ಕೊನೆವರೆಗೂ, ಹಿಂಗೆ ಐತೆ. ನಾನು ಈ ಪ್ರೀತಿ ಪ್ರೋತ್ಸಾಹನ ಕೊನೆವರೆಗೂ ಉಳಿಸ್ಕೊತೀನಿ. ಧನ್ಯವಾದಗಳು.
Okay guys, welcome back to Vlogger Kannadiga YouTube channel. ನೀವು ನೋಡ್ತಿರೋ ಥರನೇ gilli ಅವರು ಎಂಥ ಸಾಧಾರಣವಾದ ಮನಸ್ಸು ಅಂತ ಅಂದರೆ, gilli ಅವರು ಎಷ್ಟು 1.5 ಮಿಲಿಯನ್ ಫಾಲೋವರ್ಸ್ ಇದ್ರೂ ಕೂಡ ಎಲ್ರಿಗೂ ಕೂಡ ನಿಮ್ಮ ನಂಬಿಕೆನ ಉಳಿಸ್ಕೊತೀನಿ, ನಿಮ್ಮ ನಂಬಿಕೆನ ಇನ್ನೂ ಕೂಡ ಬೆಳೆಸ್ತೀನಿ, ನಾನು ಉಳಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ, ಹಾಗೆಯೇ ಇನ್ನೂ ನನ್ನ ನಂಬಿಕೆನ ಗಳಿಸೋರನ್ನ ನಾನು ಬೆಳೆಸ್ತೀನಿ ಅಂತ ಹೇಳೋ ಮನಸ್ಸು ಯಾರಿಗೊಬ್ರಿಗೆ ಇದೆ ಅಂತ ಅಂದರೆ ಈ ಸಲ ಬಿಗ್ಬಾಸ್ನ ಮನೆಗೆ ಬಂದವರಲ್ಲಿ ಅದು ಗಿಲ್ಲಿಗೆ ಮಾತ್ರನೇ ಅಂತಲೇ ನಾನು ಹೇಳ್ತೀನಿ ಗೈಸ್. ನಿಮಗೆಲ್ಲ ಯಾರ್ಯಾರು ಅಂತ ಕಮೆಂಟ್ ಮಾಡಿ, ಹಾಗೆಯೇ ವಿಡಿಯೋ ಇದೊಂದು ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಂದು ವ್ಲಾಗರ್ಸ್ ಅಂದರೆ ಟ್ರೆಂಡಿಂಗ್ ಒಂದು ಕನ್ನಡಿಗರ ವೀಡಿಯೋಗಳನ್ನ ನೋಡಲಿಕ್ಕೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಗೈಸ್. ಇನ್ನು 300 ಸಬ್ಸ್ಕ್ರೈಬರ್ಸ್ಗಳು ಕಂಪ್ಲೀಟ್ ಆದಮೇಲೆ ನಾನು ಫೇಸ್ ವಿತ್ ವೀಡಿಯೋನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಈ ವಿಡಿಯೋದ ಉದ್ದೇಶ ಏನಪ್ಪ ಅಂತ ಅಂದರೆ, gilli ಅವರು ಆಚೆಗೆ ಬಂದಮೇಲೆ ಫಸ್ಟು ಒಂದು ವಿಡಿಯೋನ ಅವರ ಯೂಟ್ಯೂಬ್ ಚಾನಲ್ ಅಂದರೆ ಅವರ ಇನ್ಸ್ಟಾಗ್ರಾಮ್ ಒಂದು ಪೇಜ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಏನಪ್ಪ ಪೇಜ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಅಂದರೆ, ದೇಶ ಕಾಯೋ ಆರ್ಮಿಗಳಿಂದ ಹಿಡಿದು ದೇಶದ ಒಳಗಡೆ ಕಾಯೋ ಪೊಲೀಸ್ನವ್ರವರೆಗೆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಹಣ್ಣು ಮುದುಕ ಮುದುಕಿಯವ್ರಿಗೆ, ಹಾಗೆಯೇ ಕಾರ್ಮಿಕರಿಂದ ಹಿಡಿದು ದೊಡ್ಡ IT ಕೆಲಸದವ್ರ ತನಕನೂ ಗಿಲ್ಲಿಗೆ ಫ್ಯಾನ್ಸ್ ಇದ್ದಾರೆ ಅಂತ ಅಂದರೆ ಎಂಥ ಒಂದು ಸೃಷ್ಟಿನ ಹಬ್ಸಿದ್ದಾನೆ, ಅಂಥ ಒಂದು ಕಂಟೆಂಟ್ನ ಹಬ್ಸಿದ್ದಾನೆ ಅಂತ ನೀವೇ ನೋಡ್ಬೋದು ಗೈಸ್. ಅವನು ಒಳಗಿದ್ದಾಗಂತೂ ಹೊರಗಡೆ ಆಲ್ರೆಡಿ ಫಿಕ್ಸ್ ಆಗೋಯ್ತು ಯಾರು ಗೆಲ್ಲೋದು ಅಂತ. ಹಾಗೆಯೇ ಅವರ ಹತ್ರಕ್ಕೂ ಕೂಡ ಬರ್ದಿಲ್ ಥರನೇ ದೂರದಲ್ಲೇ ಸೋಲ್ಸಿರೋದು. 46 ಕೋಟಿ ಓಟ್ಗಳನ್ನ ಪಡ್ಕೊಂಡು gilli ಅವ್ರನ್ನ ಮೀರಿಸೋ ಕಾಂಪಿಟೇಟರ್ ಅಲ್ಲಿ ಇರಲೇ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಯಾರು ಗೆಲ್ಲಬೇಕಾದ್ರೆ deserving candidate this is Gilli. Ashwini ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಆಚೆಗೆ ಬಂದಾದಮೇಲೆ, ಬಡವರು ಆಗಿ ಗೆಲ್ಲೋದು ಉತ್ತಮ, ಆದರೆ ಬಡವ್ರ ಥರ ಡ್ರೆಸ್ ಹಾಕೊಂಡು ಗೆಲ್ಲೋದು ತಪ್ಪಂತ. ಅವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಂತ ನಾನು ಹೇಳ್ತೀನಿ ಗೈಸ್. ಯಾಕಪ್ಪ ಅಂತಂದರೆ gilli ಅಲ್ಲೇ ಎಷ್ಟು ಟಾಂಗ್ಗಳನ್ನ ಕೊಟ್ಟು ಅವ್ರನ್ನ ಅಳಿಸಿ ಇದು ಮಾಡಿದ್ದಾನೆ, ಆದ್ರೂ ಕೂಡ ಅವ್ರಿಗೆ ಬುದ್ಧಿ ಅನ್ನೋದೇ ಬಂದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಯಾರ್ಯಾರಿಗೆಲ್ಲ ಆ ಸ್ಟೇಟ್ಮೆಂಟ್ ಇಷ್ಟ ಆಗಲಿಲ್ಲ ಕಮೆಂಟ್ ಮಾಡಿ, ಇಷ್ಟ ಆದವ್ರನ್ನೂ ಕೂಡ ಕಮೆಂಟ್ ಮಾಡಿ, ನನ್ನ ಮಾತು ಸರಿಯಿಲ್ಲ ಅಂದವ್ರನ್ನೂ ಕಮೆಂಟ್ ಮಾಡಿ, ಇಲ್ಲದೆ ಅಂದವ್ರನ್ನ ಕಮೆಂಟ್ ಮಾಡಿ. Thank you guys, bye bye. Next ವೀಡಿಯೋದಲ್ಲಿ ಮತ್ತೆ ಬರ್ತೀನಿ.